ಕಲಿಯುಗದ ಕಾಮಧೇನುವಾಗಿ ಬರುವ ಭಕ್ತರ ಸಂಕಷ್ಟಗಳನ್ನು ನಿವಾರಣೆ ಮಾಡಿ ಇಷ್ಟಾರ್ಥಗಳನ್ನು ಸಿದ್ಧಿಸುವ ಶ್ರೀರಾಮಲಿಂಗೇಶ್ವರ ಕಾಮಣ್ಣನ ಹೋಳಿ ಹುಣ್ಣಿಮೆ ಹಬ್ಬವನ್ನು ಆಯಾ ಪ್ರಾದೇಶಿಕತೆಗೆ ತಕ್ಕಂತೆ ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಧಾರವಾಡ ಜಿಲ್ಲೆ ನವಲಗುಂದದಲ್ಲಿ ಹೋಳಿ ಹುಣ್ಣಿಮೆಯನ್ನ ವೈಶಿಷ್ಟ್ಯಪೂರ್ಣವಾಗಿ ಆಚರಣೆ ಮಾಡಲಾಗ್ತದೆ. ಹಬ್ಬದ ನಿಮಿತ್ತ ಸ್ಥಳೀಕ ಹಾಗೂ ಟ್ರಸ್ಟಿನ ಸದಸ್ಯ ವಿಕಾಸ ತದ್ದೇವಾಡಿ ಬೆಡ್ಡಿದೇವರ ಕಡುವ ರಾಮಲಿಂಗ ಕಾಮಣ್ಣನಿಗೆ ಸಾವಿರಾರು ಭಕ್ತರು ನಮ್ಮ ರಾಜ್ಯದಿಂದಲೂ ಹೊರ ರಾಜ್ಯಗಳಿಂದಲೂ ಬರ್ತಾರೆ. ಬಂದ ಭಕ್ತರಿಗೆಲ್ಲ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಪ್ರಸಾದ ಹಾಗೂ ಕುಡಿಯುವ ನೀರು, ತಂಪು ಪಾನೀಯಗಳು, ಹಣ್ಣು ಹಂಪಲು ಊರಿನ ಸಮಸ್ತ ಜನರು ತಂದು ಹಂಚುವ ಮೂಲಕ ಹಾಗೂ ಐದು ದಿನಗಳ ಕಾಲ ಸತತವಾಗಿ ತಮ್ಮ ಸೇವೆಯನ್ನು ಮಾಡ್ತಾರೆ. ಈ ಹೋಳಿ ಹುಣ್ಣಿಮೆಯನ್ನ ಯಾವ ರಾಜ್ಯಗಳಲ್ಲೂ ಇಂತಹ ವೈಭವದಿಂದ ಮಾಡೋದಿಲ್ಲ. ನಮ್ಮ ನವಲಗುಂದದ ರಾಮಲಿಂಗ ಕಾಮನ ಬೇಡಿದವರ ಇಷ್ಟಾರ್ಥಗಳನ್ನ ಈಡೇರಿಸುವ ಮೂಲಕ ಭಕ್ತರಿಗೆ ತಮ್ಮ ಕೆಲಸ ಕಾರ್ಯಗಳನ್ನ ಕಾಮದೇವರಿಗೆ ಬೇಡಿಕೊಳ್ತಾರೆ, ಅದು ಸಂಪೂರ್ಣವಾಗ್ತದೆ ಅಂತ ಹೇಳಿದ್ರು. ನಂತರ ಸರತಿ ಸಾಲಿನಲ್ಲಿ ಬಂದ ಭಕ್ತರು ಮಾತನಾಡಿ, ನಮ್ಮ ಊರಿನಲ್ಲಿ ಬಹಳಷ್ಟು ಜನ ಇಲ್ಲಿ ಬಂದು ಬೇಡಿಕೊಂಡು ಹೋಗಿದ್ದಾರೆ, ಅವರ ಕೆಲಸ ಕಾರ್ಯಗಳು ಸಂಪೂರ್ಣವಾಗಿವೆ. ಆ ನಂಬಿಕೆಯಿಂದ ಸುಮಾರು ಎರಡು ಮೂರು ವರ್ಷಗಳಿಂದ ಬರಬೇಕು ಅಂದ್ರೆ ಆಗ್ಲಿಲ್ಲ. ನಮ್ಮ ಕೆಲಸ ಪೂರ್ಣವಾಗಬೇಕು ಅಂದ್ರೆ ಆ ಕಾಮದೇವನ ಮೇಲೆ ನಂಬಿಕೆ ಇಟ್ಟು ಬಂದ್ರೆ ಹುಸಿ ಆಗೋದಿಲ್ಲ ಅಂತ ಗದಗ ಡಿಸ್ಟಿಕ್ ಹೊಳೆಹಾಲೂರಿನಿಂದ ಬರುವ ಭಕ್ತೆ ನೀಲೋಫರ್ ಖಾಜಿ ಹೇಳಿದ್ರು. Rajya Sabha Shirkola, N K S T V four, Navalgund.
ನೀವು ಎಲ್ಲಿಂದ ಬಂದ್ರಿ? ಅಷ್ಟೇ ಹೇಳ್ರಿ, ಎಲ್ಲಿಂದ ಬಂದಿರಿ?
ಧಾರವಾಡದಿಂದ ಬಂದೇವ್ರಿ.
ಎಷ್ಟು ವರ್ಷ ಆತ್ರಿ ಬರಾಕಂತಿಲ್ಲ?
ಈ ಫಸ್ಟ್ ಬಂದೇವ್ರಿ. ಹಾಂ ಹಾಂ ಇದ ಫಸ್ಟ್ ಬಂದೇವ್ರಿ.
ಏನಂತೇಳಿ ಇಲ್ಲಿ ಬಂದಿರಿ?
ಎಲ್ಲ ಒಳ್ಳೇದಾಗ್ತೈತೆ ಅಂತ ಹೇಳಿದ್ರಿ ದೇವ್ರು. ಒಳ್ಳೇದಾಗ ಹಾಂ ಹೇಳ್ಯಾರ್ರಿ, ಒಳ್ಳೇದಾಗ್ತೈತಿ, ಚಲೋ ಐತಿ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಬಂದೀವ್ರಿ ನೋಡ್ರಿ.
ಎಷ್ಟು ವರ್ಷ ಆತ್ರಿ ಇಲ್ಲಿ ಬರಾಕಂತ?
ಇದೆ ಫಸ್ಟ್ ವರ್ಷ ರೀ ಬರ್ತಾ ಇರೋದು.
ಬಂದಿರಿ?
ನಾವು ಹೊಸಪೇಟೆ ಹತ್ರ ಅಗ್ರಿಬೊಮ್ಮಳೆ ಅಂತ ಬರುತ್ತೆ, ಅಲ್ಲಿ ಹಂಪಸಾಗರ ಪ್ಲೇಸ್, ಅಲ್ಲಿಂದ ಬಂದಿರೋ ಸರ್.
ನಿಮ್ಗೆ ಯಾರು ಹೇಳಿದ್ರಿ ಇಲ್ಲಿ ಬರ್ರಿ?
ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಹಾಗಾಗಿ ಬಂದಿದ್ದು ಸರ್.
ಬಂದದ್ದು ನಾವು
ಎಲ್ಲಿಂದ ಬಂದಿರಿ?
ನಾವು ಧಾರವಾಡದಿಂದ ಬಂದೇವ್ರಿ. ಇದೇ ಮೊದಲೇ ಸಲ ಬಂದದ್ದು.
ಇಲ್ಲಿ ಬರ್ರಿ ಅಂತ ಯಾರು ಹೇಳಿದ್ರು?
ಇಲ್ಲ ಇಲ್ಲ, ನಮ್ಗೆ ಮೊದ್ಲಿಂದ ಗೊತ್ತಿತ್ತು, ಬರ್ಬೇಕನ್ನೋದು ಭಾಳ ಇತ್ತು. ಅದ ಈ ವರ್ಷ ನಮ್ಗೆ ಬರ್ಬೇಕು, ನೋಡೇಬೇಕು ಅನ್ನೋದು ಒಂದು ಭಾಳ ಇದರಿಂದ ಬಂದೇವಿ ನಾವು.
ಇಲ್ಲ ರೀ, ನಮ್ಮ ಮನೆ ಪಕ್ಕದವರು ಭಾಳ ಹೇಳ್ತಿದ್ರು, ರತಿ ಮನ್ಮಥದ್ದು ಇದು ಇರುತ್ತೆ, ಮೆರವಣಿಗೆ ಇರುತ್ತೆ, ಹೋಗ್ಬೇಕು ಅಂತ. ಆದರೆ ನಾನು ಮೂರು ವರ್ಷ ಆಯಿತು ಬರಬೇಕು ಬರಬೇಕು ಬರಬೇಕಂತ ಮಿಸ್ಸೇ ಆಯಿತು ನನಗೆ. ಈ ವರ್ಷ ಬರಲೇಬೇಕು, ನಂದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ, ಬರಲೇಬೇಕು, ನೋಡಲೇಬೇಕು ಅಂತ ಮನೆ ಒಳಗೆ ಬೆಳಿಗ್ಗೆನೇ ಎದ್ದು ಬಂದಿದ್ದೀನಿ. ಹೊಳೆಆಲೂರು, ಗದಗ ಡಿಸ್ಟ್ರಿಕ್ಟ್, ರೋಣ ತಾಲೂಕು ಹೊಳೆಆಲೂರಿಂದ ಬಂದಿದ್ದೀನಿ. ಇಲ್ಲಿ ಬಂದು ಹೋದ್ರೆ ಮಾತ್ರ ಎಲ್ಲ ಲಕ್ಕಿ, ಅಂದ್ಕೊಂಡಿದ್ದೆಲ್ಲ ಆಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನಮ್ಮ ಮೂರು ಜನದ ಏನೆಲ್ಲ ಬಂದಿದ್ದಾರೆ, ಅವ್ರು ಏನು ಅಂದ್ಕೊಂಡಿದ್ದಾರೆ ಎಲ್ಲ ಸಕ್ಸಸ್ ಆಗಿದೆ. ಅವ್ರದ್ದೆಲ್ಲ ನೋಡಿ ನಾನು ತುಂಬ ಪ್ರಾಬ್ಲಮಲ್ಲಿದ್ದೀನಿ, ನಂದು ಎಲ್ಲ ಕೆಲಸ ಸಕ್ಸಸ್ ಆಗುತ್ತೆ ಅಂದ್ಕೊಂಡು ಬಂದಿದ್ದೀನಿ. ಆಗುತ್ತೆ ಅಂತ ಅಂದ್ಕೊಂಡು ಬಂದರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅರ್ಮನ್ಸಿಂದ ಬಂದರೆ ಆಗೋದೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಆಗೇ ಆಗುತ್ತೆ. ನಿಲೋಫರ್ ಕಾಜಿ ಅಂತ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಕಾಸ್ ಅಂತ.
ನಾನು ಇದು ನವಲಗುಂದದ ನಾಗರಿಕ, ಆಮೇಲೆ ರಾಮಲಿಂಗ ಕಾಮಣ್ಣನ ಒಂದು ಕಮಿಟಿಯಲ್ಲಿ ಸದಸ್ಯನು ಕೂಡ ಹೌದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ರಾಮಲಿಂಗ ಕಾಮಣ್ಣನ ಒಂದು ಹೋಳಿ ಹುಣ್ಣಿಮೆ ಪ್ರಯುಕ್ತವಾಗಿ ಹಬ್ಬದಂತೆ ಆಚರಿಸ್ತೀವಿ ನಾವು. ಈ ಪ್ರಕಾರ ಎಲ್ಲೂ ಇಡೀ ದೇಶದಲ್ಲಿ ಯಾರೂ ಆಚರಿಸಲ್ಲ. ಆಮೇಲೆ ಈ ಸಲ ಹೆಚ್ಚಿನ ಭಕ್ತಾದಿಗಳು ಬಂದಿದ್ದ ಕಾರಣದಿಂದ ಇಲ್ಲಿ ಅನ್ನಪ್ರಸಾದಕ್ಕೂ ಕೂಡ ಪ್ರತ್ಯೇಕವಾಗಿ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ ಒಂದು ಅನ್ನ ಪ್ರಸಾದಕ್ಕಾಗಿ ನಮ್ಮ ಊರಿನ ಜನತೆ ಎಲ್ಲ ಕೂಡ ತುಂಬ ಸಹಕಾರ ಕೊಟ್ಟು ಪ್ರತಿಯೊಬ್ಬರು ತಮ್ಮ ಸ್ವ ಇಚ್ಛೆಯಿಂದ ಬಂದಿಲ್ಲಿ ಕಾರ್ಯಪ್ರವೃತ್ತರಾಗಿ ತುಂಬ ಹಗಲು ರಾತ್ರಿ ಕೆಲಸ ಮಾಡ್ತಾ ಒಂದು ರಾಮಲಿಂಗ ಕಾಮಣ್ಣನ ಸೇವೆ ಮಾಡ್ತಾ ಇದ್ದಾರೆ. ನಮ್ಮ ಕಮಿಟಿಯ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಸ್ ಇಷ್ಟಪಡ್ತೀನಿ. ಇದೇ ರೀತಿ ಇಲ್ಲಿ ಬಂದ ನಂಬಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ನಮ್ಮ ರಾಮಲಿಂಗ ಕಾಮಣ್ಣ ಅವರು ಬೇಡಿರುವಂಥ ಎಲ್ಲ ವರದಾನಗಳನ್ನು ಅವರಿಗೆ ದಯಪಾಲಿಸಲಿ ಅಂತ ಕೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ.
ಅಲ್ರಿ, ಅವ್ರಿಗೆ ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರು ಯಾರು ಇಲ್ಲ ಇಲ್ಲಿ.
ಹ್ಞೂ ಹ್ಞೂ ಯಾವ ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರಿಗೆ ಇನ್ಫಾರ್ಮ್ ಎಲ್ಲ ಕೊಟ್ಟು ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿದ್ದರು, ಬಟ್ ಯಾರೂ ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರು ಬಂದಿಲ್ಲ ನಾನು ನೋಡಿದಾಗೆ. ಆಮೇಲೆ ಪೋಲ್
ಇಲ್ಲಿ ನಾಲ್ಕು ಜನ ವಾಸ್ತವಿಸ್ತಾಗಿ ಆಗಲೇ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಹೌದು ಹೌದು ರೀ, ಅದು ಬಿಸಿಲಿನ ಸಲುವಾಗಿ ಒಂದು ಸ್ವಲ್ಪ ಅಲ್ಲಿ ಒಬ್ಬರು ತಲೆ ತಿರುಗಿ ಬಿದ್ದಂಥವ್ರು ಇದ್ದರು. ಅದು ಅವ್ರಿಗೆ ಒಂದು ಸ್ವಲ್ಪ ನಾವು ಎಲ್ಲ ಕುಂದ್ರಿಸಿ ನೀರಿಗೆಲ್ಲ ಕೊಟ್ಟು ಅವರಿಗೆ ಆರೈಕೆ ಮಾಡಲಾಗಿದೆ. ಅಂಥದ್ದೇನು ಮೇಜರ್ ಪ್ರಾಬ್ಲಮ್ ಯಾವುದೂ ಇಲ್ಲ, ಎಲ್ಲ ಸುಸೂತ್ರವಾಗಿ ನಡೆಯಾಕತ್ತೈತಿ.